ಬೈಲಹೊಂಗಲ ತಾಲೂಕಿನ ಕೆಂಗನೂರು ಗ್ರಾಮದಲ್ಲಿ ಶ್ರೀ ಕಲ್ಲಯ್ಯಜ್ಜನ ಜಾತ್ರಾ ಮಹೋತ್ಸವದ ಅಂಗವಾಗಿ ಆರನೇ ದಿನದ ಹಾಗೂ ಕೊನೆಯ ದಿನದ ವೇದಾಂತ ಪರಿಷತ್ ಕಾರ್ಯಕ್ರಮವು ಸಹಸ್ರಾರು ಭಕ್ತರ ಮಧ್ಯೆ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀಗಳಾದ ಅಭಿನವ ನಾಗಲಿಂಗ ಶ್ರೀಗಳು, ಶಿವಬಸವ ಮಹಾಸ್ವಾಮಿಗಳು, ಅದ್ವೈತಾನಂದ ಭಾರತಿ ಸ್ವಾಮೀಜಿಗಳು, ಮಾತೋಶ್ರೀ ನಂದಾತಾಯಿ ದೇವಿ, ನಿಂಗಯ್ಯ ಮಹಾಸ್ವಾಮಿಗಳು ಹಾಗೂ ಚಂಬಯ್ಯ ಮಹಾಸ್ವಾಮಿಗಳು ಇವರಿಂದ ಪ್ರವಚನ ಕಾರ್ಯಕ್ರಮವು ಜರುಗಿತು. ತದನಂತರ ಶ್ರೀಗಳಿಗೆ ಕಿರೀಟ ಪೂಜೆ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದ ನಿರೂಪಣೆಯನ್ನು ರಮೇಶ್ ಕಿರೋಜಿ ನಡೆಸಿದರು.
ಮಹಾತ್ಮ ಗಾಂಧಿಗೆ ಆಚಾರ್ಯತ್ವ ಕಲಿಸಿದವರು ವಿನೋಬಾ ಭಾವೆ ಅವರಿದ್ರು. ಸುಮ್ಮನೆ ಹಿಂಗ ದಾರಿ ಹಿಡಿದು ಹೋಗುವಾಗ ಬಡವರ ಕಣ್ಣ ನೀರು ನಿಂತು ಅಂಥವ್ರು ಪುರುಷೋತ್ತಮ ಅಂತ ಕರೀತಾರೆ ಅವ್ರು. ಅಂಥವ್ರು ಯಾರಿದ್ರು ಅಂದ್ರೆ ಹನ್ನೆರಡನೇ ಶತಮಾನದಾಗ ಬಸವಣ್ಣನವರಿದ್ರು. ಅದು ಒಂದು ಘಟನಾ ಹೇಳಿ ಮುಗಿಸ್ತೀನಿ, ಬಹಳ ಹೇಳಂಗಿಲ್ಲ. ಬಸವಣ್ಣನವರು ತ್ರಿವಿಧ ದಾಸೋಹಿಗಳು. ತ್ರಿವಿಧ ದಾಸೋಹಿಗಳಂದ್ರೆ ಅನ್ನ ದಾಸೋಹ, ಜ್ಞಾನ ದಾಸೋಹ ಮತ್ತು ಸಂಸ್ಕಾರ ದಾಸೋಹ. ಇವು ಮೂರು ನಡೆಸುವಂತ.
ಇವತ್ತು ಸಮಾಜ ಮನೆಯಿಂದ ಶ್ರೀಮಂತ ಆಗಿದ್ದಾರೆ, ಬಹುತೇಕ ಫೋನದಿಂದ ಶ್ರೀಮಂತ ಆಗ್ಯಾದಾರ. ಆದ್ರ ಮಾನಸಿಕತೆಯಿಂದ ಬಹಳ ಬಡವರಾಗ್ಯಾರ, ಬಹಳ ಬಡವರಾಗ್ಯಾರ. ಯಾಕಂತ ಕೇಳಿದ್ರೆ ಇವತ್ತು ತಾಯಿಗಳೆಲ್ಲ ನೀವು ಸೇರಿದಿರಿ, ಇಲ್ಲಿ ಶರಣರೆಲ್ಲ ಸೇರಿದಿರಿ. ಕೇಳ್ಬೇಕು, ಯಾಕೆ ಜಾತ್ರೆ ಮಾಡ್ಬೇಕಂದ್ರೆ ಕಲ್ಲಯ್ಯಜ್ಜನ್ ಪುಣ್ಯತಿಥಿ ಬಂತ, ಅಜ್ಜಾರು ಬಂದಿರ್ತಾರೆ, ನಯನಗರ ಸ್ವಾಮಿಗಳು ಬರ್ತಾರ, ಎಲ್ಲ ಸ್ವಾಮಿಗಳು ಬರ್ತಾರು.
ಬಹಳ ಮಹೋನ್ನತವಾದಂತ ಸ್ಥಿತಿಯನ್ನು ಪ್ರಾಪ್ತ ಮಾಡಿಕೊಂಡಂತ ಮಹಾತ್ಮ ರಾಮದಾಸ. ಕಬೀರ ಸಾಮಾನ್ಯ ವ್ಯಕ್ತಿ, ಆತನ ದೀಕ್ಷೆ ಕೊಡ್ಲಿಕ್ಕೆ ವಿರೋಧ ಮಾಡ್ತಾ ಇದ್ರು ರಾಮದಾಸರು. ಯಾವಾಗ ಕಬೀರರಿಗೆ ಗುರುದೀಕ್ಷೆಯನ್ನು ಪಡೆದುಕೊಂಡು ಯಥಾರ್ಥವಾದಂತ ಬ್ರಹ್ಮಪ್ರಾಪ್ತಿ ಮಾಡಿಕೊಳ್ಳಬೇಕು ಮಾಡಿಕೊಳ್ಳಬೇಕು ಅನ್ನೋಂಥ ಒಂದು ಉತ್ಸುಕತೆ ಇತ್ತಲ್ಲ, ಅದು ಕೇವಲ ಕೇವಲ ಗುರು ರಾಮದಾಸನ ಮಾತ್ರ ಸಾಧ್ಯ ಅನ್ನುವಂಥ ಒಂದು ಭಾವ ಅವರಲ್ಲಿ ಇತ್ತು. ರಾಮದಾಸರು ಈತ ಅನ್ಯಮತಿಯ, ಈತನ ದೀಕ್ಷೆ ಕೊಡಬಾರದು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಕಬೀರರಿಗೆ ಅವರಿಂದಲೇ ದೀಕ್ಷೆ ತೆಗೆದುಕೊಳ್ಳಬೇಕು ಅನ್ನೋ ಹಠ ಮಾಡ್ತಾರೆ.
ಹಂಗೇನು ಕೇಳಿದ್ರ ಅಭಿಮಾನಿ ಎಲ್ಲಿ ಪರ್ಯಂತರ ಹೋಗಂಗಿಲ್ಲ, ಅಲ್ಲಿ ಪರ್ಯಂತರ ನಮಗ್ ಮುಕ್ತಿ ಸಮೀಪ ಆಗಂಗಿಲ್ಲ ತಿಳ್ಕೋರ್ ನೀವು ತಲೆಯಾಗ ಇಟ್ಕೋಬೇಕು ನಾವು. ನೋಡ್ರಿ, ನಾಗಲಿಂಗ ಅಜ್ಜನ ಶಿಷ್ಯಾಳ ಯಾರ್ರಿ? ನಾಗಲಿಂಗ ಅಜ್ಜನ ಪುರಾಣ ಅದು ಕೇಳಿರ್ಲ ನಾವು ನಾಗಲಿಂಗ ಅಜ್ಜಂದ. ಹ ನಾಗಲಿಂಗಾಜನ ಶಿಷ್ಯರು ಬಹಳ ಮಂದಿ ಆಗಿ ಹೋಗಿದಾರ, ಒಬ್ಬರಲ್ಲ ಇಬ್ಬರಲ್ಲ. ಅದರಾಗ ಅಗ್ರಗಣ್ಯ ಶಿಷ್ಯರೊಬ್ಬ ಆಗಿ ಹೋದಳು. ಯಾರ್ರೀ ಅಂತಾರ? ಸಮಗಾರ ಭೀಮವ್ವ. ಹೆಸರು ಕೇಳಿರಲು? ನಾಗಲಿಂಗಾಜನ ಶಿಷ್ಯರು ಸಮಗಾರ ಭೀಮವ್ವ ಅಂತೇಳಿ ಆಗಿ ಹೋದ್ಲು. ನೋಡ್ರಿ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನದಿಂದ ಎತ್ತ ಸಂಬಂಧವಯ್ಯ. ಹ? ಎಲ್ಲಿ ಹಿರಿದಾದ ಕುಲದಲ್ಲಿ ಜನ್ಮ ತಾಳಿದ ಅಜಾತ ನಾಗಲಿಂಗ ಶಿವಯೋಗಿಯಲ್ಲಿ, ಅಂತ್ಯಜ ಕುಲದಲ್ಲಿ ಹುಟ್ಟಿದ ಭೀಮವ್ವ ಎಲ್ಲಿ? ಹ? ಭೀಮವನ ಹೆಸರು ಇವತ್ತಿಗೂ ಕೂಡ ಉಳದದ. ಇನ್ನೊಂದು ತಿಳ್ಕೊರ್ ನೀವು, ಭೀಮವ್ವ ನಾಗಲಿಂಗ ಸೇವಾ ಮಾಡಿದ್ಲು. ಹೆಂಗ ಸೇವಾ ಮಾಡಿದ ತರ ಮನಮುಟ್ಟಿ ಸೇವಾ ಮಾಡಿದ್ಲು. ಯಾರೇ ಅಂದಾಗ ಆಕಿ ಹೆಸರ ಎಲ್ಲಿ ಪರ್ಯಂತರ ನಾಗಲಿಂಗ ಅಜ್ಜನ ಹೆಸರು ಇರ್ತದ ಅಲ್ಲಿ ಪರ್ಯಂತರ ಯಾರ ಹೆಸರು ಇರ್ತತ್ರಿ? ಸಮಗಾರ ಭೀಮವ್ವನ ಹೆಸರು ಇರ್ತದ ತಿಳ್ಕೊ.
ಶಿವನ ಶರಣರು ಶಿವಯೋಗಿಗಳು ಹೇಳುವಂಗ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಲಹುದು ನರರಿಗೆ ಮುಕುತಿ ಅಂತೇಳಿ ಇಲ್ಲಿ ಬಹಳಷ್ಟು ಚೆನ್ನಾಗಿ ಹೇಳಿದಾರ. ನಾವುಗಳು ಆ ಒಂದು ಗುರುವಿನ ಮಾತುಗಳನ್ನ, ಅವರ ವಚನಗಳನ್ನ ಕೇಳಿದಾಗ ನಾವು ಮುಕ್ತಿಯನ್ನ ಕಾಣ್ತೀವಿ ಅಂತೇಳಿ ಈ ಒಂದು ಗುರು ಕೃಪಾ ಅಂತಕ್ಕಂಥ ಒಂದು ವಿಷಯದ ಕುರಿತು ನಮ್ಮೆಲ್ಲರಿಗೂ ಕೂಡ ಉಪದೇಶಾಮೃತವನ್ನ ಗೈದಂತ ಮಾತೋಶ್ರೀಯವರ ಪವಿತ್ರ ಪಾದಗಳಿಗೆ ಹಣೆಮಣಿದು.
ಕುಡಿದ್ಮೇಲೆ ಆಫೀಸ್ಗೆ ಹೋಗ್ಬೇಕಂತ ನ್ಯೂಸ್ ಹೋಗಿ ಪೇಪರ್ ಓದ್ತಾ ಕೂತ. ಸಣ್ಣ ಮಗು, ಏಳೆಂಟು ತಿಂಗಳ ಮಗು ಎತ್ತು ಹಾಸಿಗೆಯಲ್ಲಿನೇ ಆಟ ಆಡ್ತು. ಅಡಿಗೆ ಮನೆಯಲ್ಲಿ ತಾಯಿ ಕೆಲಸ ಮಾಡ್ತಾ ಇದ್ಲು. ಹಾಸಿಗೆಯಲ್ಲಿನೇ ಅದಕ್ಕೇನು ಗೊತ್ತು ನಾನು ಬೆಡ್ ಮೇಲೆ ಇದೇನೋ ಕೆಳಗಿದೇನೋ ಅಂತ. ಅದೇನ್ ಮಾಡ್ತಂದ್ರೆ ಅಲ್ಲೇ ಮಲಮೂತ್ರಗಳನ್ನ ಮಾಡ್ಕೊಂಡ್ಬಿಡ್ತು. ಅಲ್ಲೇ ಆಯ್ತು ಮಲಮೂತ್ರ, ಅಲ್ಲೇ ಆಯ್ತು. ಆ ಮಲಮೂತ್ರದಲ್ಲೇ ಆಟ ಆಡ್ತಾ ಹೋಯ್ತು. ಅದಕ್ಕೇನ್ ಗೊತ್ತಿಲ್ಲ, ಗಲೀಜ್ ಅನ್ನೋದು ಗೊತ್ತಿಲ್ಲ. ಮೈಗೆಲ್ಲ ಹಚ್ಕೋತು ಆಟ ಆಡ್ಕೋತ ಆಟ ಆಡ್ಕೋತ ಮೆಲ್ಕೆ ಅಪ್ಪನ್ ಕಡೆ ಬಂತು. ಅಪ್ಪ ಅಪ್ಪ ಅಂತ ಬಂತು. ಅಂಬೆಗಾಲಿಡ್ತಾ, ಏ ಮುಟ್ಬೇಡ ಮುಟ್ಬೇಡ ಮುಟ್ಬೇಡ, ಎಲ್ಲ ಗಲೀಜ ಮಾಡ್ಕೊಂಡ್ ಬಿಟ್ಟೈತೆ, ಮುಟ್ಬೇಡ ಮುಟ್ಬೇಡಪ್ಪ ತಡಿ ಅಂತ ಹೇಳಿ, ಲೇ ನೋಡು ಮಗು ಎಷ್ಟು ಗಲೀಜ್ ಮಾಡ್ಕೊಂಡೈತಿ, ಕ್ಲೀನ್ ಮಾಡು ಅಂದ. ಆ ಕೈಯಾಗಿಲ್ದ ಕೆಲಸ ಬಿಟ್ಟು ತಾಯಿ ಬಂದು ಗಲೀಜ್ ಮಾಡ್ಕೊಂಡಿರುವಂತಹ ಮಗುನನ್ನ ಎತ್ಕೊಂಡು ವಾಶ್ರೂಮ್ ಕರ್ಕೊಂಡು ಹೋಗಿ ಸ್ನಾನ ಗಿನ ಮಾಡಿಸಿ ಅದಕ್ಕೆಲ್ಲ ಪೌಡರ್ ಹಚ್ಚಿ ಆ ಅಡಿಗೆ ಹಚ್ಚಿ ನೀಟಾಗಿರುವಂತಹ ಬಟ್ಟೆ ಹಾಕಿ ಬಿಟ್ಲು. ಅವಾಗ ಅಪ್ಪ ಅಪ್ಪ ಅಂತ ಮಗು ಬಂತು. ಬಾ ನನ್ನ ಮಗನೇ ಅಂತ ತಂದೆ ಎತ್ಕೊಂಡ. ಗಲೀಜಿದ್ದಾಗ ಮುಟ್ಲಿಕ್ ಹೋಗ್ಲಿಲ್ಲ, ಮುಟ್ಟಕ್ ಹೋಗ್ಬೇಡ ಮುಟ್ಟಕ್ ಹೋಗ್ಬೇಡ ಅಂತಂದ. ಯಾವಾಗ ಶುಚಿರ್ಭೂತಳಾಯ್ತು ಆ ಮಗು ನೀಟಾಗಿ ಕಾಣ್ತು, ಅವಾಗ ಬಾ ನನ್ನ ಮಗನೇ ಅಂತ ಎತ್ಕೊಂಡ.
ಶ್ರೀಮಂತರಿಗೆ ಆದ್ರೆ ದಾನಿ ಇದ್ದಾವ ಶ್ರೀಮಂತ. ಅವನ ಕರುಣ ಆದ್ರೆ ನಮ್ಗೆ ಏನಾಕೈತಿ ಅಂದ್ರೆ ಭೂಮಿ ಸಿಗ್ತತಿ, ಬಂಗಾರ ಸಿಗ್ತತಿ. ಅವ ಶ್ರೀಮಂತ ಜಿಪುನಿದ್ರೆ ಏನು ಕೊಡಂಗಿಲ್ಲ ಅವ. ಕೊಡ್ತಾನಂದ್ರೆ ನೀವು ತಾನ ಸರಿಯಾಗಿ ಊಟ ಮಾಡಂಗಿಲ್ಲ, ಮಂದಿಗೆ ಎಲ್ಲಿ ಕೊಡ್ಬೇಕು ಅವ?
ಒಬ್ಬ ಹಳೆ ಆ ಪತ್ರ ಬಿಟ್ಟಂತ, ಏನಂತ, ನಮ್ಮ ಊರಾಗ ಹೊಸ ಸುದ್ದಿ ಆಗೈತಿ, ಹೊಸ ಹಳೆಯಂದ್ರಿಗೆ ಇಂಡಿಕಾ ಕಾರ್ ಗಾಡಿಯನ್ನು ಕೊಟ್ಟಿದ್ದಾರೆ, ಅವ್ರ ಮುಂದೆ ತಿರುಗಾಡಕ್ಕೆ ನನಗೆ ಸುಮಾರಾಗಿದೆ, ಈ ಪತ್ರ ಮುಟ್ಟಿದ ತಕ್ಷಣ ಬೇಗನೆ ಇಂಡಿಕಾ ಕಾರ್ ಗಾಡಿ ಕೊಟ್ಟು ಕಳಿಸಬೇಕು ಅಂತ ಮಾವನಿಗೆ ಹಳೆಯ ಪತ್ರ ಬರೋದು. ಗೊತ್ತಾಯ್ತು ನನ್ನ ಮಾತು? ಲಕ್ಷ ಕೊಟ್ಟು ಕೇಳಿ ನೀವು. ಮಾವನಿಗೆ ಪತ್ರ ಬಿಟ್ಟು ಪತ್ರ ಹೋಗಿ ಮಾವನ ಕೈಯಾಗ ಸಿಕ್ತಿ. ಸಿಕ್ಕ ತಕ್ಷಣ ಏನಂದವ ನೋಡಿದ, ಅವ ಕ್ಯಾಟ ಜಿಪ್ಪುನ ಮನುಷ್ಯ, ಅಲ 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 ಹಳ್ಯಾನಂತ ಒಪ್ಪಿಗೆ ಹಾಕುವಂಗ ಕಾಣ್ತೈತಿ, ಇತರಾಗ ನಾ ಸೋಲಬಾರ್ದ ಅಂದವ. ಆ ಪತ್ರ ಓದಿದ ಮೇಲೆ ಮತ್ತೊಂದು ಪತ್ರ ತೊಗೊಂಡು ಅವ ಬರ್ದು, ಪ್ರೀತಿ ಹಳೆಯಂದಿರೇ, ನಿಮ್ಮ ಪತ್ರವು ನನಗೆ ಕೈ ಸೇರಿತು, ವಿಷಯವೂ ತಿಳಿತು, ನೀವು ಚಿಕ್ಕ ವಸ್ತು ಕೇಳಿದ್ದೀರಿ, ನಿಮಗೆ ದೊಡ್ಡ ವಸ್ತು ಕೊಡಬೇಕಂತ ನನಗೆ ಆಸೆ ಆಗಿದೆ. ದೊಡ್ಡ ವಸ್ತು ಯಾವುದಂದರೆ ನಿಮ್ಮ ಊರಿಂದ ನಮ್ಮ ಊರು ಪರ್ಯಂತರವಾಗಿ ನೀವು.
ಎಂಬವನ ಕಾಡಿಗೆ ಎನೆಸುತ್ತಲೇ ಮಧು ಎಂಬವನ ಒಳಗೈತವರೆಂಬ ಅಸುರಗಳ ಆಳಿ ಪುರುಷಾರ್ಥವನು ತಿರುತಲಿ ಮಾಸಕವ ಪುರುಷಾರ್ಥವನು ತಿರುತಲಿ ಮಾಸಕವ ಓಳು ಶಾಸ್ತ್ರವ ಮಾಡಿದ ಬಾಲಾಸ್ಮಿಯೇ.